ಅವಾಗ ಸತ್ ಅಂದ್ರೆ ಜೀವ ಹೋಯ್ತು, ಚಿತ್ತ ಮತ್ತೆ ಉಸಿರು ಬಂತು, ಆನಂದ, ಸತ್ ಚಿತ್ತ ಆನಂದ, ಸಚ್ಚಿದ ಆನಂದ ಅವಾಗ ಆ
ಅಂತೇಳಿ ಚಿದಾನಂದ ಅವಧೂತರು ಜಿಗಿಬೇಕಾದ್ರೆ ಈ ತರ ಸೆರಗೊಡ್ತಾಳ ತಾಯಿ. ಆ ಸೆರಗಿನಲ್ಲಿ ಚಿದಾನಂದ ಆರತಿಯನ್ನು, ದೇವಿಗಾರತಿಯನ್ನು ರಂಬೇರು ಬೆಳಗಿರೆ.
ನಿನ್ನೆನೆ ಇವತ್ತು ಬ್ರಹ್ಮರಾಕ್ಷಸಿಗೆ ಅವಧಿಯಾಗಿ ಕೊಡ್ತಾ ಇದ್ದೀವಿ. ನಮ್ಗೆ ದುಃಖ.
ಗುರುವಾರ 11 ಗುರುವಾರ ದಿವಸ ಗುರುಗಳು ಕ್ಷೇತ್ರ.
ಸಿದ್ಧ ಪರ್ವತದಲ್ಲಿ ಚಿದಾನಂದ ಅವಧೂತರು ಒಂದು ಅನುಷ್ಠಾನಗೈದು ದೇವಿಯನ್ನು ಪ್ರತ್ಯಕ್ಷ ಮಾಡಿದಂತ ಸ್ಥಳಕ್ಕೆ ನಾವೀಗ ಹೋಗ್ತಾ ಇದ್ವಿ. ಆ ಗವಿಯನ್ನು ತೋರಿಸ್ತೀನಿ, ಬನ್ನಿ ವೀಕ್ಷಕರೇ. ಇದು ಸಿದ್ಧ ಪರ್ವತ ಅಂಬಾಮಠ, ಚಿದಾನಂದ ಅವಧೂತರು ಅನುಷ್ಠಾನಗೈದಂತಹ ಗವಿ ನೋಡ್ರಿ. ಈ ಸ್ಟಾರ್ಟಿಂಗ್ ಇಲ್ಲಿ ಗಣೇಶನನ್ನು ಕಾಣ್ಬೋದು ನಾವು. ಗವಿ ಒಳಗ ದೇವಿ ಪ್ರತ್ಯಕ್ಷ ಆದ ಸ್ಥಳ, ಆಮೇಲೆ ಗ್ರಂಥ ವಿರಚಿತ ಸ್ಥಳ ತೋರಿಸ್ತೀವಿ, ಬನ್ನಿ ಹೋಗೋಣ.